ಕೋವಿಡ್ ಇಂಜೆಕ್ಷನ್ ತಗೊಂಡಿರೋರಲ್ಲಿ ನಾವು ರೆಗ್ಯುಲರ್ ಆಗಿ ಕೊಡೋ ಮೆಡಿಕಲ್ ಟ್ರೀಟ್ಮೆಂಟು ಸರಿ ಕೆಲಸ ಮಾಡ್ತಿಲ್ಲ, ಆಮೇಲೆ ಆಪರೇಷನ್ಗಳಲ್ಲೂ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ. ಸೊ ಆದಷ್ಟು ಇಂಜೆಕ್ಷನ್ ತಗೊಂಡಿರೋರು ರಕ್ತನಾಳಗಳೇ ಎಲ್ಲೋ ಎಷ್ಟೊಂದು ಕಡೆ ಹೆಪ್ಪು ಕಟ್ಟಬಹುದು, ಆದರೆ ಅವರ ಬಾಡಿನಲ್ಲಿ ಎಲೆಕ್ಟ್ರಿಕಲ್ ಸಿಗ್ನಲ್ಸು, EEG, ECG ಅವೆಲ್ಲ ಅಬ್ನಾರ್ಮಲ್ ಆಗಿರ್ಬೋದು. ಸೊ ಅದಕ್ಕೆ ಆದಷ್ಟು ಎಂಥ ಕಾಯಿಲೆಗಳಿಗೂ ಮಾತ್ರೆಗಳಲ್ಲೇ ಸರಿಪಡಿಸ್ಕೊಳ್ಳೋಕೆ ನೋಡ್ಕೊಳ್ಳಿ. ಆರೋಗ್ಯ ತುಂಬ ಚೆನ್ನಾಗಿ ಸೂಕ್ಷ್ಮವಾಗಿ ಗಮನದಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ. ಅನಾವಶ್ಯಕವಾದ ಆಪರೇಷನ್ಗಳನ್ನ ಮಾಡಿಸ್ಕೋಬೇಡಿ. ಆಮೇಲೆ ಯಾಕಂದ್ರೆ ಇವಾಗ ಆಸ್ಪತ್ರೆಗಳಲ್ಲೂ ಪೇಷಂಟ್ಗಳು ಕಡಿಮೆ ಇದೆ, ಒಂಚೂರು ಏನೋ ಒಂದು ತೊಂದರೆ ಕಂಡಿದ ತಕ್ಷಣ ಅದಕ್ಕೆ ಆಪರೇಷನ್ ಮಾಡಬೇಕು ಅನ್ನೋ ಒತ್ತಡ ಡಾಕ್ಟರ್ಗಳಲ್ಲೂ ಇರುತ್ತೆ, ಆಮೇಲೆ ಆಸ್ಪತ್ರೆ ಕಡೆಯಿಂದನೂ ಇರುತ್ತೆ. ಸೊ ಆದರೆ ಇಲ್ಲಿ ಪ್ರಪಂಚದ ಜನಸಂಖ್ಯೆ ಕಡಿಮೆ ಮಾಡೋದಕ್ಕೆ ಅಂತ ಕೊಟ್ಟಿರೋ ಇಂಜೆಕ್ಷನ್ನು ಮತ್ತೆ ಇದರಿಂದ ನಾವು ಹುಷಾರಾಗಿರ್ಬೇಕು. ನಾವು ತಗೊಂಡಿರೋರಂತೂ ಆದಷ್ಟು ಆರೋಗ್ಯನ ಜೋಪಾನವಾಗಿ ಕಾಪಾಡ್ಕೊಳ್ಳಿ. ಏನೇ ತೊಂದರೆ ಬಂದರೂ ಸ್ವಲ್ಪ ಮಾತ್ರೆ ಔಷಧಿಗಳಲ್ಲೇ ಸರಿ ಮಾಡ್ಕೊಳಕ್ ನೋಡ್ಕೊಳ್ಳಿ. ತೀರಾ ಅವಶ್ಯಕತೆ ಇದ್ದಾಗ ಮಾತ್ರ ಎಷ್ಟು ಮಿನಿಮಮ್ ಬೇಕೋ ಅಷ್ಟು ಆಪರೇಷನ್ ಮಾಡಿಸ್ಕೊಳ್ಳಿ. ಇಲ್ಲಾಂದ್ರೆ ತೊಂದರೆಗಳು ಇನ್ನೂ ಜಾಸ್ತಿ ಆಗುತ್ತೆ, ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಜಾಸ್ತಿ, ಆಮೇಲೆ ಪ್ರಾಣ ಹೋಗೋ ರಿಸ್ಕು ಜಾಸ್ತಿ ಇದೆ. ಸೊ ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. ಬನ್ನಿ, ಒಂದು ಸತ್ಯವಾದ ಯುಗ ಕಟ್ಟೋಣ. ಎಲ್ಲರಿಗೂ ಆರೋಗ್ಯ ಮತ್ತೆ ಎಲ್ಲರಿಗೂ ಈ ಭೂಮಿಯಲ್ಲೇ ಸ್ವರ್ಗದ ಅನುಭವ ಸಿಗುವ ಹಾಗೆ ಮಾಡೋಣ.